ಇವಾಗ ಸದ್ಯಕ್ಕೆ ಅಭಿಮನ್ಯು ಟೀಮ್ ಅರಮನೆಯ ಆವರಣದಲ್ಲಿ ಆರಾಮಾಗಿ ರೆಸ್ಟ್ ಅನ್ನ ಮಾಡ್ತಿದ್ದಾವೆ. ಸೊ ಕಂಪ್ಲೀಟ್ ಒಂಬತ್ತು ಆನೆಗಳು ಕೂಡ ಅಷ್ಟೇನೆ. ಇನ್ನ ಎರಡನೇ ಬ್ಯಾಚ್ ಅಂದ್ರೆ ಮಹೇಂದ್ರ ಬ್ಯಾಚಿನ ಒಂದು ಆನೆಗಳು ಯಾವಾಗ ಬರ್ತವೆ ಅಂತ ಕೇಳೋದಾದ್ರೆ ಮುಂದಿನ ವಾರದಲ್ಲಿ ಆಗಮನವಾಗುತ್ತಿದೆ ಎರಡನೇ ಬ್ಯಾಚ್, ಎರಡನೇ ಹಂತದ ಒಂದು ಐದು ಆನೆಗಳು. ಸೊ ಬಹಳಷ್ಟು ನಿರೀಕ್ಷೆ ಇದೆ ಮಹೇಂದ್ರನ ಮೇಲೂ ಕೂಡ. ತಾಲೀಮನ್ನು ಕೂಡ ಶುರು ಮಾಡ್ತಾರೆ. Abhimanyu ಜೊತೆಗೆ ಒಂದು ಟೀಮ್ ಇವತ್ತು ಎಂಟ್ರಿ ಆಯಿತು. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಅರಮನೆ ಆವರಣದಲ್ಲಿ ಬಹಳಷ್ಟು ಜನರಿಗೆ ಅಂದ್ರೆ ಶೆಡ್ ವ್ಯವಸ್ಥೆಯನ್ನ ಸಹ ಮಾಡಿದ್ದಾರೆ. ತಾತ್ಕಾಲಿಕ ಶೆಡ್ ಮಾವುತ ಕಾವಡಿಗಳಿಗೆ ಉಳಿಯೋಕೆ ಮತ್ತೆ ಅವರ ಕುಟುಂಬವೂ ಕೂಡ ಬರುತ್ತೆ. ಸೊ ಅಲ್ಲಿ ಒಂದು ಅರವತ್ತು ದಿವಸಗಳ ಕಾಲ ಎಲ್ಲರೂ ಕೂಡ ತಂಗಿರ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಆನೆಗಳಿಗೆ ಕಂಪ್ಲೀಟ್ ಒಂದು ಫುಡ್ ಸ್ಟೋರೇಜ್ ಆಗಿರ್ಬೋದು, ಪ್ರತಿದಿನವೂ ಕೂಡ ಅವ್ರಿಗೆ ಆನೆಗಳಿಗೆ ರಾಗಿ ಮುದ್ದೆ ಎಲ್ಲವನ್ನೂ ಕೂಡ ಮಾಡ್ಕೊಡ್ತಾರೆ. ಮತ್ತೆ ತುಪ್ಪ ಆಗಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ವಿಶೇಷವಾದಂಥ ಆಹಾರ ಮಾಡ್ತಾರೆ. ಮತ್ತೆ ತೂಕವನ್ನ ಕೂಡ ಚೆಕ್ ಮಾಡ್ತಾರೆ. ಹಲವು ಕೂಡ ಮುಂದಿನ ದಿನಗಳಲ್ಲಿ ನೀವು ನೋಡ್ಬೋದು. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯಿತು. ಅಭಿಮನ್ಯು ಟೀಮ್ Mysuru ಇಗೆ ಆಗಮನವಾಗಿದ್ದು ತುಂಬಾ ಜನ ಎಂಜಾಯ್ ಮಾಡ್ತಿದ್ದಾರೆ ಆನೆನ ನೋಡಿ. ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ ಇರುತ್ತೆ. ಬನ್ನಿ ಮಂಟಪದ ತನಕ ವಾಕಿಂಗ್ ಇರುತ್ತೆ. ಸುಮಾರು ಒಂದು ಒಂದು ಒಂದೂವರೆ ತಾಸು ಆಗುತ್ತೆ. ಅದನ್ನ ಕೂಡ ನೋಡ್ಬೋದು. ಅದ್ಭುತವಾದಂತಹ ಕ್ಷಣಗಳನ್ನ ಇನ್ಮೇಲೆ Mysuru ಜನತೆ ಎಂಜಾಯ್ ಮಾಡ್ಬೋದು. ಈಗ ಜನಸಾಗರ ನಾಡಹಬ್ಬ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಟೂರಿಸ್ಟ್ಗಳು ಕೂಡ ಆಗಮಿಸುತ್ತಾರೆ. ಇನ್ನು ಆನೆಗಳನ್ನು ನೋಡುವುದೇ ಒಂದು ರೀತಿಯಲ್ಲಿ ಚಂದ. ಎಷ್ಟು ಚೆನ್ನಾಗಿ ವಾಕಿಂಗ್ ಮಾಡಿಸ್ತಾರೆ ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ ಆಗಿರ್ಬೋದು, ಮರಳ ಮರಳಿನ ಮೂಟೆ ಟ್ರೈನಿಂಗ್ ಆಗಿರ್ಬೋದು, ಸೊ ನಂತರ ಮರದ ಅಂಬಾರಿ ಹೊರುವಂತ ಆ ಕೆಲಸ, ಮತ್ತೆ ಬೇರೆ ಬೇರೆ ಆನೆಗಳಿಗೆ, ಮತ್ತೆ ಈಗ Abhimanyu ಜೊತೆಗೆ ಬೇರೆ ಬೇರೆ ಆನೆಗಳಿಗೂ ಕೂಡ ಫ್ಯೂಚರ್ನಲ್ಲಿ ಹೆಲ್ಪ್ ಆಗುತ್ತಲ್ಲ. ಸೊ ಟ್ರೈನಿಂಗ್ ಧನಂಜಯಗೆ, ಮಹೇಂದ್ರಗೆ ಈ ರೀತಿ ಟ್ರೈನಿಂಗ್ ಅನ್ನ ಕೂಡ ಕೊಡ್ತಾ ಹೋಗ್ತಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗುವಂತಹ ಕ್ಷಣ ಅಂತಾನೆ ಹೇಳ್ಬೋದು.